ಮತ್ತೆ ಏನು ಸಮಾಚಾರ ತಮ್ಮ? ಮತ್ತೆ ಏನು ಸಮಾಚಾರ ಅಕ್ಕ? ಎಲ್ಲ ಹೇಳ್ಬೇಕು ತಮ್ಮ, ಎಲ್ಲ ಹೇಳ್ಬೇಕು. ಹೇಳಿದ್ರೆ ಕೇಳ್ತೀನಿ. ಯೂಟ್ಯೂಬರ್ ಮನೆಗೆ ಹೋಗಿದೆ, ಇಲ್ಲಿ ಬಂದಿದ್ದಾರಲ್ಲ ಇಲ್ಲಿ ಅಶ್ವಿನಿ ಅಂತ, ಅವ್ರ ಮನೆಗೆ ಹೋಗಿದ್ದೆ, ಮಾತಾಡ್ಕೊ ಬಂದೆ. ಶ್ರೀನಿವಾಸ್ ಅಣ್ಣ ಹಾಯ್ ಅಂತಿರೋದು. ಶ್ರೀನಿವಾಸ್ ಬಂದಿರ?
ಕಾಣಿಸ್ತಿಲ್ಲ.
ಇಲ್ಲ.
ಎಲ್ಲಿ ಕಾಣಿಸ್ಲಿ?
ಅಲ್ಲಿ ಕಾಣಿಸ್ತಾ, ಇಲ್ಲಿ ಕಾಣಿಸ್ತಾ ಇಲ್ಲ ನೋಡ್ಬೇಕಾರೆ.
ಸೂಪರ್ ಅಕ್ಕ ಅಂತ ಹಾಕವ್ರೆ. ಹಾಯ್ ಭಾಗ್ಯಲಕ್ಷ್ಮಿ ಸಿಸ್ಟರ್ ಅಂತ ಹಾಕವ್ರೆ.
ಇಲ್ಲ, ಒಂದು ಮೆಸೇಜು ಕೂಡ ಕಾಣಿಸ್ತಾ ಇಲ್ಲ. ನಾನು ಊರಿಗೆ ಹೋಗಿ ಆಗ ಬಿರಿಯಾನಿ ಮಾಡ್ತಿರುವೆ ಅಕ್ಕ. ಓಕೆ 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 ಓಕೆ, ಮಾಡಿ ಮಾಡಿ ಮಾಡಿ, ಚೆನ್ನಾಗಿ ತಿನ್ನಿ. ನನಗೆ ಯಾರೋ ಕಮೆಂಟ್ ಮಾಡಿದ್ರು ಮಧ್ಯಾಹ್ನ, ತಿನ್ನಿ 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 ಅಂತ. ಹಂಗೆ ನಾನು ಹೇಳ್ತಾ ಇದ್ದೀನಿ. ನೋಡಿ ಸಪೋರ್ಟ್ ಮಾಡಿ ಶ್ರೀನಿವಾಸ್ ಅಣ್ಣ ಅಂತಿರೋದು.
ನಾನು ಮಾಡೋ ಮೆಸೇಜ್ ಕಾಣಿಸ್ತಿಲ್ವಾ ಅಕ್ಕ ಅಂತ ಹಾಕವ್ರೆ.
ಇಲ್ಲ, ಇಲ್ಲಿ ನೋಡ್ಬೇಕಾರೆ. ಊಟಕ್ಕೆ ಏನು ಸ್ಪೆಷಲ್? ಅನ್ನ ಸಾಂಬಾರು. ಒಂದು ಮೆಸೇಜ್ ಕಾಣಿಸ್ತಿಲ್ಲ, ಒಂದು ಮೆಸೇಜ್ ಕಾಣಿಸ್ತಿಲ್ಲ. ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕಲ್ಪನಂಗೆ ಹಾಕಿದ್ದೀನಿ ನೆನ್ನೆ ಕೇಳಿದ್ದಕ್ಕೆ. ನೋಡು ನಾನೇನು ಬೇಕಾದ್ರೆ ಅಂತ ಅಂದ್ಬಿಟ್ಟು. ಇಲ್ಲಾಂದರೆ ಇವತ್ತೊಂದು ವೀಡಿಯೋದು ಅದು ಲೈವ್ದು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಶಾರ್ಟ್ಸ್ ವೀಡಿಯೋಗೆ ಹಾಕ್ಬೇಕಷ್ಟೆ,
ಮಾಡಿ.
ಗೊತ್ತಾಗಬೇಕಾದ್ರೆ. ಯಾರಿಗೆ ಯಾರುಂಟು ಬಡವರ ಸಂಸಾರ.
Thank you, thank you, thank you. ಚಿನ್ನಿದು ಫ್ರಿಜ್ಜಿಗೆ ಮಡಗ್ಬಿಡು.
ಏನು?
ಕವರು ಹೂವು ಪೊಟ್ಣ ಕಟ್ಬಿಟ್ಟಿದ್ದೀನಿ, ಇಲ್ಲ ಕಾವಿದಾಯ್ತು.
ಫ್ರಿಜ್.
ಹ್ಞೂ.
ಇದೊಂದೇ.
ಹ್ಞೂ, ಅದೊಂದೇ ಮಾಡು. ಇಲ್ಲಿ ಇನ್ಯಾವಾಗ ಕಟ್ಟೋದದು?
ಹ್ಞೂ. ಟಾಟಾ ಏಸ್ ಪ್ಯಾಸೆಂಜರ್ ಕನ್ನಡ ಕಟ್ಟೋದಂತ ಕಟ್ಕೊಂಡು ಇಬ್ಬರು ಕಬರ್ದು ಮಮ್ಮಿ ಹೇಳ್ತೀವಿ.
ಹ್ಞೂ.
ಬರ್ತೀವಿ ಅನ್ನೋ ಬೇರೆ.
ಹಾಂ, ಸರಿ. ಚಿನ್ನಿ, ಒಂದು ಫೋಟೋ ಕಳ್ಸೋದ್ರಲ್ಲಿ ಚೆನ್ನಾಗಿರೋದು.
ಎಷ್ಟೊಂದು ಹಾಕಿದ್ದೀನಿ ಫೋಟೋಸ್ಗಳು, ದಿನ ಹಾಕಿಸ್ಕೊತೀಯಾ?
ಇವತ್ತಿನ ಬರ್ತಾ ಇಲ್ಲ. ಹ್ಞೂ, ಬರ್ತಾ ಇಲ್ಲ ನನಗೆ. ಯಾವುದು ಬೇರೆ ಫೋಟೋ ಹಾಕೋ. ಅದು ಪ್ಯಾರಾಶೂಟ್ ಅವ್ರದ್ದು ಫೋಟೋ ಸ್ಕ್ರೀನ್ ಹೊಡೆದಾಕಕ್ಕಾಗುತ್ತ ನೋಡು. ಹ್ಞೂ.
ಇವಾಗ ಮೈಸೂರು ಗೊಂಬೆ ಅವ್ರದ್ದು ಹಾಕ್ತೀರಾ?
ಅದಾ ಬೇಡ ಅವ್ರದ್ದು. ರವಿವಾರ ಏನು ಇಲ್ಲ ತಮ್ಮ. ನಾವಿವತ್ತು ರವಿವಾರ, ಇವತ್ತು ಮಾಡಲೇಬೇಕು ಅನ್ನೋದೇನೂ ಇಲ್ಲ.
ಅವ್ರದ್ದು ಫೋಟೋ.